ಅಂಗವಿಕಲ ಯುವಕನ ಮನವಿಗೆ ಸ್ಪಂದಿಸಿದ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್. ತುಮಕೂರು ನಗರದ ಹನುಮಂತಪುರದ ಆಣೆತೋಟದಲ್ಲಿ ವಾಸವಿರುವ ಶ್ರೀನಿವಾಸ್ ಎಂಬ ಅಂಗವಿಕಲ ಯುವಕ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ರಸ್ತೆ ಸರಿಪಡಿಸಿ ಕೊಡುವಂತೆ ಹಾಗೂ ತನ್ನ ಜೀವನ ನಿರ್ವಹಣೆಗೆ ಒಂದು ಕೆಲಸ ಕೊಡಿಸುವಂತೆ ಮನವಿ ಮಾಡಿದರು. ಅಂಗವಿಕಲ ಶ್ರೀನಿವಾಸ್ ರವರ ಮನವಿಗೆ ಸ್ಪಂದಿಸಿದ ತುಮಕೂರು ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ ರವರು ಕೂಡಲೇ ಸಮಸ್ಯೆ ಬಗೆ ಹರಿಸುವುದಾಗಿ ಭರವಸೆ ನೀಡಿದರು.
30-40 ವರ್ಷದಿಂದ ರೋಡ್ ಇಂಪ್ರೂವ್ ಆಗಿಲ್ಲ. ಅದು ತುಂಬ ವರ್ಷದಿಂದ ಅರ್ಜಿ ಕೊಟ್ಟು ಕೊಟ್ಟು ಇದಾಗ್ತಿದೆ.
ಬರ್ತೀನಿ ನಾನು ಒಂದು ವಾರದಲ್ಲಿ ಒಂದಿನ ಬರ್ತೀನಿ. ನಿಮ್ಮ ಅಡ್ರೆಸ್ ಕೊಡಿ, ಬರ್ತೀನಿ.
ಜಾಬ್ ಬಗ್ಗೆ ಇಂಟರ್ವ್ಯೂ ಮಾಡಿ ಜಾಬ್ ಬೇಕಾಗಿತ್ತು ಸರ್. ಹ್ಯಾಂಡಿಕ್ಯಾಪ್ಟ್ 30-40 ವರ್ಷದಿಂದ ಜಾಬ್ ಸಿಕ್ಕಿಲ್ಲ ಸರ್. ಜಾಬ್ನಿಂದ ತುಂಬ ತೊಂದರೆ ಆಗಿದೆ. ಮನೆಯಲ್ಲಿ ವಯಸ್ಸಾದ ಅಪ್ಪ ಅಮ್ಮ, ತಂದೆ ತಾಯಿಗಳು ಬೀದಿ ವ್ಯಾಪಾರ ಮಾಡಿ, ಹೂವಿನ ವ್ಯಾಪಾರ ಮಾಡಿ ಜೀವನ ನಡೆಸ್ತಾ ಇದ್ದಾರೆ. ಅವ್ರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಆಮೇಲೆ ಹಣೆತೋಟದಲ್ಲಿ ಒಂದು ರಸ್ತೆ 30-40 ವರ್ಷದಿಂದ ಒಂದು ರಸ್ತೆ ಆಗಿಲ್ಲ. ತುಂಬ ತೊಂದರೆ ಆಗ್ತಾಯಿದೆ. ಮಳೆ ಬಂದರೆ ಕೆಸರು ಎಲ್ಲ ಇದಾಗ್ತಾಯಿದೆ. ಹಳ್ಳ ಗುಂದ್ರ ಅಲ್ಲಿ ಯಾರು ಬಂದು ಈ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ ತುಮಕೂರು. ಆ ಕಡೆ ಒಂಚೂರು ಇಂಪ್ರೂವ್ ಆಗಿಲ್ಲ. ಎಲ್ಲ ಕಡೆ ಬೇರೆ ಜಾತಿ ಎಲ್ಲ ರೋಡೆಲ್ಲ ಇಂಪ್ರೂವ್ ಆಗಿದೆ. ಆ ರೋಡು 30-40 ವರ್ಷದಿಂದ ಒಂಚೂರು ಇಂಪ್ರೂವ್ ಆಗಿಲ್ಲ ರೋಡು. ಅದೇ ನಮಗೆ ಪ್ರಾಬ್ಲಮ್ ಸರ್.
ಈಗ DC ಅವ್ರಿಗೆ ಮನವಿ ಕೊಟ್ರ?
ಹ್ಞೂ, ಮನವಿ ಕೊಟ್ಟಿದ್ದೀನಿ.
ಏನು ಹೇಳಿದ್ದಾರೆ?
ನಗರಸಭೆಗೆ ಬತ್ತಿ ವಿಸಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ನಗರಸಭೆಯಲ್ಲೂ ಅರ್ಜಿ ಕೊಟ್ಟಿದ್ದೀನಿ. ಆಗಲೇ 6 ತಿಂಗಳಾಯ್ತು.
ಈಗ ಜಾಬಿನ ಬಗ್ಗೆ ಏನು ಹೇಳಿದ್ರು DC ಅವರು?
ಜಾಬ್ ಬಗ್ಗೆ ವಿಚಾರ ಹೇಳ್ತೀನಿ ಅಂತ ಹೇಳಿದ್ದಾರೆ ಸರ್.
ನಿಮ್ಮ ಹೆಸರು?
ಶ್ರೀನಿವಾಸ, ಅಂಗವಿಕಲ.
ಎಲ್ಲಿರೋದು?
ಹನುಮಂತಪುರ, ಶ್ರೀನಿವಾಸ ಹಣೆತೋಟ.
ಮತ್ತು ಇವ್ರುಗಳ ಕೆಲಸ ಇಲ್ಲ.